ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಆ ಇವತ್ತು ಆಕ್ಚುಲಿ ಭಾನುವಾರ. ಯೂಶಲಿ ನನ್ನ ರೊಟೀನ್ ಏನಂದ್ರೆ ಭಾನುವಾರ ನಾನು ನಾನು ನಮ್ಮ ಯಜಮಾನ್ರು ಊರಿಗೆ ಹೋಗ್ತೀವಿ ಹಳ್ಳಿಗೆ. ಆ ಇವತ್ತು ಒಂದು ಬ್ರೇಕ್ ತಗೊಳ್ಳೋಣ ಅನ್ಸ್ತು. ಪ್ರತಿ ವಾರ ಹೋಗ್ತಾ ಇದೀವಿ, ಅಲ್ಲೇನೋ ಒಂದು ಕೆಲಸ ಮಾಡ್ತಾ ಇದೀವಿ. ಸೊ ಇವತ್ತು ಸ್ವಲ್ಪ ಬ್ರೇಕ್ ತಗೊಂಡು ಆ ನಮ್ಮ ಪರ್ಸನಲ್ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಹಾಗೇನೆ ನನ್ನ ಟೆರೆಸ್ ನ ಇನ್ನೊಂದ್ಸರಿ ತೋರ್ಸೋಣ. ಹಾಗೇನೆ ಟೆರೆಸ್ ನಲ್ಲಿ ನಾನೇನೇನ್ ಮಾಡ್ತೀನಿ ಇವತ್ತು ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಈಗ ನೋಡಿ, ನಾನು ರಿಲ್ಯಾಕ್ಸ್ ಆಗ್ಬೇಕು ಅಂತ ಅಂದಿದ ತಕ್ಷಣ ನಿಮ್ಗೆ ಟೀ ಬರ್ತಾ ಇದೆ ನೋಡಿ. ನನ್ನ ಯಜಮಾನ್ ಟೀ ತಂದು ಕೊಡ್ತಾ ಇದ್ದಾರೆ. ಸೊ ನಾನು ನಮ್ಮ ನಾಯಿಗಳು ಟೀ ಮತ್ತೆ ಕಾಫಿನ ಎಂಜಾಯ್ ಮಾಡ್ತೀವಿ. ಬಾಯ್ಲಿ ಕಾಫಿ ತಗೋ, ಬಿಸ್ಕೆಟ್ ಬೇಕಾ? ಹ್ಮ್ ತಗೋ, ಇಸ್ಕೋಬೇಕು ಬೇಗ, ತಗೋ ಬೇಗ. ಹಾ, ನಿಮ್ಗೊಂದ್ ಬೇಕಾ? ತಗೋ. ಸೊ ಇವಾಗ ಟೀ ಕುಡಿದ್ಬಿಟ್ಟು ಆ ನಾನು ಗಾರ್ಡನ್ ತೋರಿಸ್ಬೇಕು ಅಂತ ಇದ್ದೀನಿ. ಗಾರ್ಡನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ, ಎಲ್ಲ ಊರಿಗೆ ತಗೊಂಡೋಗಿ ಹಾಕಿದೀವಿ. ಮತ್ತೆ ಏನಾದ್ರು ಏನು ಹೊಸ ಆರಾಧ್ಯ ಬಿಸ್ಕೆಟ್ ಬೇಡವಾ ನಿಂಗೆ? ತಗೋ, ಇಸ್ಕೋ.
ಅವಳು ಪಟ ಪಟ ಅಂತ ಹೇಳ್ತಾಳೆ.
ಹಾ ತಗೋ, ತಿನ್ನು. ನಮ್ಮ ಟೆರೆಸ್ ಮೇಲಿರೋ ಗಿಡಗಳನ್ನೆಲ್ಲ ನಾವು ಹಳ್ಳಿಗೆ ಶಿಫ್ಟ್ ಮಾಡಿದ್ವಿ, ಅಲ್ಲೆಲ್ಲ ಹಾಕ್ಬಿಟ್ವಿ. ಸೊ ಹಾಗಾಗಿ ನಮ್ ಟೆರೆಸ್ ನಿಮ್ಗೆ ಕಾಣಿಸ್ತಾ ಇರ್ಬೋದು, ತುಂಬಾ ಖಾಲಿ ಖಾಲಿ ಇದೆ. ಸೊ ಇರೋ ಅಷ್ಟನ್ನ ನಮ್ ನಾನ್ ನಿಮ್ಗೆ ಇನ್ನೊಂದ್ಸರಿ ತೋರಿಸ್ತೀನಿ. ಸೊ ಇದು ಗೊತ್ತಿದೆ ನಿಮ್ಗೆ, ಪಾರಿಜಾತ ಗಿಡ. ಆ, ತುಂಬಾ ಹೂ ಬಿಡ್ತಾ ಇದೆ ನೋಡಿ, ಕೆಳಗಡೆ ಎಲ್ಲ ಉದುರಿದೆ. ಆ ಸಂಜೆ ಟೈಮ್ ತುಂಬಾ ಉದುರುತ್ತೆ, ತುಂಬಾ ಫ್ರೇಗ್ರೆನ್ಸ್ ಕೊಡುತ್ತೆ. ಸೊ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲಿ ಟೆರೆಸ್ ಮೇಲೆ ತರಕಾರಿ ಬೆಳೆಯೋಣ ಜಾಸ್ತಿ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀವಿ. ಹಾಗೆ ಬನ್ನಿ, ಇಲ್ಲಿ ಲಾಂಗ್ ಗ್ರೀನ್ ಬ್ಯಾಗ್ಸ್ ಇದೆ. ಈ ಬ್ಯಾಗ್ಸ್ ಅಲ್ಲಿ ನಾವು ಸೊಪ್ಪು ಹಾಕಿದೀವಿ ಆಲ್ರೆಡಿ. ಬೀಜ ಹಾಕಿ ಒಂದ್ ವಾರ ಆಯ್ತು, ಆಗ್ಲೇ ಮೊಳಕೆ ಬಂದಿದೆ ನೋಡಿ. ಇದು ಕೀರೆ ಸೊಪ್ಪು, ಆ, ಇದು ಪಾಲಕ್ ಸೊಪ್ಪು, ಹಾಗೆ ದಂಟು ಮತ್ತೆ ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕೋಣ ಅಂತಿದ್ವಿ. ಸ್ಲೋಲಿ ಸ್ಟಾರ್ಟ್ ಮಾಡ್ತೀವಿ. ಸೊ ಇವೆರಡು ಹಾಕಿ ಸ್ಟಾರ್ಟ್ ಮಾಡಿದ್ವಿ. ಆ, ಇದೊಂದೇ ಇವೆರಡು ತರಕಾರಿ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಬಂದ್ರೆ ಇಲ್ಲಿ ಬದನೆ ಬದನೆ ಗಿಡ ಹಾಕಿದೀವಿ, ಮತ್ತೆ ಟೊಮೊಟೊ ಗಿಡ ಹಾಕಿದೀವಿ. ಆ ಎಲ್ಲ ಒಂದ್ರಲ್ಲೇ ಹಾಕಿದೀವಿ, ಸ್ವಲ್ಪ ಬೆಳೀಲಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಬೆಳೆದ್ಮೇಲೆ ಪ್ರತಿಯೊಂದ್ ಗಿಡನೂ ಒಂದೊಂದು ಗ್ರೀನ್ ಬ್ಯಾಗ್ಗೆ ಶಿಫ್ಟ್ ಮಾಡ್ತೀವಿ. ಈಗ ಮಣ್ಣು ಶಾರ್ಟೇಜ್ ಇದೆ, ಸೊ ಊರಿಂದ ತರ್ಬೇಕು ಮಣ್ಣು. ಆ ಗೊಬ್ಬರ ಆಲ್ರೆಡಿ ತಂದಿಟ್ಟಿದೀವಿ ನಾವು. ಸೊ ಇದೆಲ್ಲ ಸ್ವಲ್ಪ ಶೋ ಗಿಡಗಳಿದೆ. ಆ ಸೊ ಇರ್ಲಿ ನಮ್ಗೆ ಶೋ ಗಿಡಗಳಂತ ಹಂಗೆ ಬಿಟ್ಟಿದೀವಿ. ಸೊ ಇದು ಬಂದ್ಬಿಟ್ಟು ಅಲಸಂದೆಕಾಯಿ ಗಿಡ. ಇದು ಎಷ್ಟೊಂದು ಬಿಟ್ಟಿತ್ತು, ನಾನು ಆಲ್ರೆಡಿ ಕಿತ್ಕೊಂಡು ಅದನ್ನ ಸಾಂಬಾರ್ ಕೂಡ ಮಾಡಿದೀನಿ.
ಸೊ ಅಷ್ಟಾಗಿ ಏನಿಲ್ಲ. ಮತ್ತೆ ಇಲ್ಲಿ ಟೆರೆಸ್ ನ ಡೆವಲಪ್ ಮಾಡೋಣ ಅಂತಿದೀವಿ. ಈ ಸರಿ ಪ್ಯೂರ್ಲಿ ತರಕಾರಿಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂತಿದೀವಿ. ಹಂಗಾಗಿ ಹಾ ಸೊ ಮತ್ತೆ ನೆಕ್ಸ್ಟ್ ವೀಕ್ ಇಂದ ಮಾಡೋಣ ಅಂತಿದೀವಿ. ಹಾ ಮತ್ತೆ ಇದು ಡ್ರ್ಯಾಗನ್ ಡ್ರ್ಯಾಗನ್ ಫ್ರೂಟ್ ಗಿಡ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ. ಸೊ ಹೂವ ಬಿಟ್ಟಿರೋದನ್ನ ತೋರಿಸಿದೆ. ಹೂವ ಎಲ್ಲ ಕಾಯಾಗಿ ಹಣ್ಣಾಗಿ ನಾವು ಕಿತ್ಬಿಟ್ವಿ. ಆ ವಿಡಿಯೋ ನಮ್ಗೆ ನಾನು ನಿಮ್ಗೆ ತೋರ್ಸಕ್ ಆಗ್ಲಿಲ್ಲ. ಸೊ ಅದ್ರದ್ದು ಒಂದು ಬಿಟ್ಟು ಹಾಕ್ತೀನಿ. ಮತ್ತೆ ಇದನ್ನ ನಾವು ಕಲ್ಚರ್ ಮಾಡೋಣ ಅಂತಿದ್ವಿ. ನೋಡಿ, ಪ್ರತಿಯೊಂದು ಬ್ರಾಂಚ್ ಅಲ್ಲಿ ಚಿಕ್ಕ ಚಿಕ್ಕ ಓಕೆ ಪಾರ್ಟ್ಸ್ ಇದೆ. ಈ ಚಿಕ್ಕ ಪಾರ್ಟ್ಸ್ ನ ಕಟ್ ಮಾಡಿ ಇಲ್ಲಿಗೆ ಸೊ ಮಣ್ಣಲ್ಲಿ ನೆಟ್ಟಿದ್ರೆ ಪ್ರತಿಯೊಂದು ಕೂಡ ಹೊಸ ಸೀಡ್ಲಿಂಗ್ ಆಗುತ್ತೆ, ಅಂದ್ರೆ ಪ್ಲಾಂಟ್ ಆಗುತ್ತೆ. ಸೊ ಅದನ್ನ ಟ್ರೈ ಮಾಡೋಣ ಅಂತಿದೀವಿ. ಬರುತ್ತೆ, ಅದು ಆಲ್ರೆಡಿ ಮಾಡಿದೀವಿ. ಹಾ ಸೊ ಇದೊಂದು ಕೆಲಸ ಮಾಡ್ತೀವಿ ಇಲ್ಲಿ ಟೆರೆಸ್ ಮೇಲೆ. ಸೊ ಹಂಗೆ ಬಂದ್ರೆ ನೋಡಿ ಎಲ್ಲ ಪಾಟ್ಸ್ ಎಲ್ಲ ಖಾಲಿ ಇದೆ. ಸೊ ಹಂಗಾಗಿ ಈ ಪಾಟ್ಸ್ ಎಲ್ಲ ನೆಕ್ಸ್ಟ್ ವೀಕ್ ಮಣ್ಣಲ್ಲಿ ಫಿಲ್ ಮಾಡಿ ತರಕಾರಿ ಗಿಡಗಳನ್ನೇ ಹಾಕೋಣ ಅಂತಿದೀವಿ. ಮನೆಗೆ ಆಗುವಷ್ಟು ತರಕಾರಿ ಬೆಳ್ಕೋಬೇಕಂತ ಅನ್ಕೊಂಡಿದೀವಿ. ಸೊ ಹಾಗೆ ಬಂದ್ರೆ ನಾನು ನಿಮ್ಗೆ ಎರಡು ಗಿಡಗಳನ್ನ ತೋರಿಸಿರ್ಲಿಲ್ಲ. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಬನ್ನಿ ಅದನ್ನ ತೋರಿಸ್ತೀನಿ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಊರ್ಗ್ ಹೋಗ್ಲಿಲ್ಲ. ಸೊ ಬಟ್ಟೆ ಕೆಲಸ ಕ್ಲೀನ್ ಬಟ್ಟೆ ಕ್ಲೀನಿಂಗ್ ಕೆಲಸನ ಮಾಡ್ತಾ ಇದೀವಿ. ಒಂದ್ ವಾರ ಪೂರ್ತಿ ಬಟ್ಟೆ ಇಟ್ಟಿರ್ತೀವಿ, ಭಾನುವಾರ ಈ ಕೆಲಸ ಮಾಡ್ತೀವಿ. ಆ ಸೊ ನಾನು ನಿಮ್ಗೆ ಫಿಶ್ ಪಾಂಡ್ ತೋರಿಸಿದೆ. ಆ, ಸ್ವಲ್ಪ ಫಿಶ್ ಬಿಟ್ಟಿದ್ದೀವಿ, ಅಂದ್ರೆ ನನ್ ಮಗ ಮಾಡಿರೋದು ಇದನ್ನ. ಫಿಶ್ ಬಿಟ್ಟು ಲೋಟಸ್ ಕೂಡ ಪ್ಲಾಂಟ್ಸ್ ಇಲ್ಲ ಅದ್ರೆಲ್ಲ ಹಾಕಿದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಫಿಶ್. ಬನ್ನಿ ಹಾಗೆ ತೋರಿಸ್ತೀನಿ, ಎರಡು ಗಿಡಗಳನ್ನ ತೋರಿಸ್ತೀನಿ. ನೋಡಿ, ಇವೆರಡು ಇದೇ ಆ ಎರಡು ಗಿಡ, ವೀಳ್ಯದೆಲೆ ಗಿಡ ಮತ್ತೆ ಆ ಮೆಣಸಿನ ಗಿಡ ಇದೆ ಇಲ್ಲಿ. ಇದನ್ನ ನಾವು ಕೆಳಗಡೆ ರೋಡ್ ಲೆವೆಲ್ ಇಂದ ಹಾಕಿದ್ವಿ. ರೋಡ್ ಲೆವೆಲ್ ಇಂದ ಹಾಕಿ ಗೋಡೆಗೆ ಹಬ್ಸಿದ್ವಿ. ನೋಡಿ, ಇದು ಥರ್ಡ್ ಫ್ಲೋರ್, ಥರ್ಡ್ ಫ್ಲೋರ್ ವರೆಗೂ ಬೆಳೆದಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನ ನಾವು ಏನಾದ್ರು ತಿನ್ನಕ್ಕೂ ಯೂಸ್ ಮಾಡ್ಕೊಬಹುದು. ಮತ್ತೆ ನಾನು ಪ್ರತಿ ಆ, ದೇವ್ರಿಗೆ ಇಡ್ಬೇಕಾದ್ರೆ ಇದೇ ಎಲೆನ ಯೂಸ್ ಮಾಡ್ತೀನಿ. ಮೆಣಸು ಗಿಡ ಬಿಟ್ಟಿತ್ತು ಸ್ವಲ್ಪ, ಬಟ್ ಅದಕ್ಕೆ ಮಣ್ಣು ಸಾಲಲ್ಲ. ಸೊ ಎಷ್ಟು ಬೆಳಿಬೇಕು ಅಷ್ಟು ಬೆಳೆದಿದೆ. ಸೊ ಎರಡು ಹಾಗೇ ನೋಡಿ, ನಮ್ಮನೆ ಮುಂದೆ ಒಂದು ದೊಡ್ಡ ಹೊಂಗೆ ಮರ ಇದೆ. ಇದು ನಾವೇ ಹಾಕಿದ್ದು. ನಾವ್ ಈ ಸೈಟ್ ನ ಪರ್ಚೇಸ್ ಮಾಡಿದಾಗ ಫಸ್ಟ್ ಹಾಕಿದ್ದು ಮರ ಇದೇನೆ. ಸೊ ಈಗ ನೋಡಿ ಎಷ್ಟು ದೊಡ್ಡದಾಗಿದೆ. ಟೂ ತೌಸಂಡ್ ಟೂ ನಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ವಿ. ನೀವು ಗೆಸ್ ಮಾಡ್ಬೋದು ಇದ್ರ ವಯಸ್ಸು ಎಷ್ಟು ಅಂತ ಅಂದ್ಬಿಟ್ಟು. ಇದು ಒಂದು ಏಳೆಂಟು ಮನೆಗೆ ನೆರಳು ಕೊಡುತ್ತೆ. ಹಾಗೇನೆ ನೋಡಿ, ನೆರಳು ಮತ್ತೆ ಗಾಳಿ, ಆ, ಹಾಗೇನೆ ಆಕ್ಸಿಜನ್ ಎಷ್ಟು ಕೊಡ್ಬೋದು ಅಂತ ಅಂದ್ಬಿಟ್ಟು ನೀವು ಗೆಸ್ ಮಾಡ್ಬೋದು. ಸೊ ಈ ತರ ಪ್ರತಿಯೊಬ್ರು ಕೂಡ ಬೆಂಗಳೂರಲ್ಲಿ ಅವ್ರ ಮನೆ ಮುಂದೆ ಒಂದೊಂದ್ ಗಿಡ ಹಾಕೊಂಡ್ರೆ ಏನೀಗ ಬೆಂಗಳೂರು ಸಿಲಿಕಾನ್ ವ್ಯಾಲಿ ಆಗಿದೆ, ಅದನ್ನ ನಾವು ಗಾರ್ಡನ್ ಸಿಟಿ ಮತ್ತೆ ಕನ್ವರ್ಟ್ ಮಾಡ್ಬೋದು. ಸೊ ಅದಕ್ಕೂ ನನ್ಗೆ ರಿಕ್ವೆಸ್ಟ್ ಎಲ್ಲರಿಗೂ ಏನಂದ್ರೆ, ಅಟ್ಲೀಸ್ಟ್ ಮನೆ ಮುಂದೆ ಗಿಡ ಹಾಕಿ, ಒಂದೊಂದ್ ಗಿಡ ಹಾಕಿ ಸಾಕು, ಅದೆಲ್ಲರಿಗೂ ಒಳ್ಳೆ ಆಕ್ಸಿಜನ್ ಲೆವೆಲ್ ಕೊಡುತ್ತೆ.
ಹಾಗೇನೆ ಪೊಲ್ಯೂಷನ್ ತುಂಬಾ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಂದ್ ಗಿಡ ಬೆಳೆಸಿ. ನಾನು ಯಾವಾಗ್ಲಾದ್ರೂ ಊರ್ಗ್ ಹೋಗ್ಲಿಲ್ಲ ಅಂದ್ರೆ ಯೂಶುವಲಿ ಸಂಡೇಸ್ ನಾವು ಊರ್ಗ್ ಹೋಗ್ತೀವಿ. ಸೊ ಇವತ್ತು ಊರ್ಗ್ ಹೋಗಿಲ್ಲ, ಹೀಗೇನೆ ಆ, ನನಗೆ ಟೈಮ್ ಸಿಕ್ಕಾಗ ಸ್ಕೂಲ್ ವರ್ಕ್ ಏನಾದ್ರು ಇದ್ರೆ ಆ, ನಾನು ಟೆರೆಸ್ ಮೇಲೆ ಬಂದು ಸೊ ಹೀಗೆ ಇಲ್ಲಿ ಈ ಟೇಬಲ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡ್ತೀನಿ. ಇಲ್ಲಾಂದ್ರೆ ಎಲ್ಲಿ ಜ- ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಇರುತ್ತೆ, ನನ್ಗೆ ಅಲ್ಲಿ ಕೂತ್ಕೊಂಡು ಮಾಡ್ತೀನಿ. ಇವತ್ತು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೂತ್ಕೊಂಡು ಈ ಓಪನ್ ಸ್ಪೇಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಒಂದ್ ಒಳ್ಳೆ ಖುಷಿ ಸಿಗುತ್ತೆ, ಹಾಗೆ ವರ್ಕ್ ಮಾಡಕ್ಕೆ ಒಂದು ಇಂಟ್ರೆಸ್ಟ್ ಅಂತೂ ಬರುತ್ತೆ. ಸೊ ನಿಮ್ಗೂ ಟೆರೆಸ್ ಇದ್ರೆ ನಿಮ್ಮ ರಜಾ ದಿನಗಳಲ್ಲಿ ಏನಾದ್ರೂ ವರ್ಕ್ ನಿಮ್ಮ ಏನ್ ಅನ್ಸುತ್ತೆ ಆ ತರ ಕೆಲಸಗಳನ್ನ ಹುಡುಕೊಂಡು ಮಾಡಿ, ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ ಅಂಡ್ ಒಂದ್ ಒಳ್ಳೆ ಖುಷಿನೂ ಸಿಗುತ್ತೆ ಅಂತ ಹೇಳ್ತೀನಿ.
ಓಕೆ, ಇದಾಗಿತ್ತು ನಾನು ಈ ಟೆರೆಸ್ ಮೇಲೆ ಏನೇನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಆ, ಇನ್ನೂ ತುಂಬ ಕೆಲಸ ಮಾಡಿದ್ದೀನಿ, ಅದನ್ನೆಲ್ಲ ತೋರ್ಸೋಕ್ಕೆ ಟೈಮ್ ಕಡಿಮೆ. ಸೊ ನೋಡಿ, ನಾನೀಗ ರೆಡಿ ಆಗಿದ್ದೀನಿ. ರೆಡಿಯಾಗಿ ಶಾಪಿಂಗ್ ಹೋಗಬೇಕು ಅಂತಿದ್ದೀನಿ, ಮನೆಗೆ ಗ್ರಾಸರಿ ತರಬೇಕು ಅಂತ ಇದ್ದೀನಿ. ಮತ್ತು ಬಂದು ನೈಟ್ ಅಡುಗೆ ಮಾಡಿ ಊಟ ಕೂಡ ಟೆರೆಸ್ ಮೇಲೆ ಮಾಡ್ತೀವಿ. ಸೊ ನೀವು ಕೂಡ ನಿಮ್ಮ ಟೆರೆಸಲ್ಲಿ ಎಷ್ಟು ಸಮಯ ಕಳೆಯೋಕ್ಕೆ ಸಾಧ್ಯನೋ ಅಷ್ಟು ಸಮಯ ಕಳೀರಿ ಅಂತ ಹೇಳ್ತಾ, ಗಿಡ ನೆಡಿ, ಪರಿಸರ ಉಳಿಸಿ. ಹಾಗಾದರೆ ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅನಿಸುತ್ತೆ. ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಸರ್ವೇ ಜನೋ ಸುಖಿನೋ ಭವಂತು. Thank you. See you in the next video in the farm.